ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ಹಿರಿಯರೇ, ಯೌವನಸ್ಥರೇ, ಯೇಸು ಕ್ರಿಸ್ತನ ಸಮ್ಮುಖದಲ್ಲಿ ಬಂದು ಆತನ ವಾಕ್ಯಗಳನ್ನು ಕೇಳಿ ದಿನದ ಕೆಲಸ ಕಾರ್ಯ, ಪ್ರಯಾಣ, ಕುಟುಂಬ, ಮಕ್ಕಳ ಜೀವಿತಗಳನ್ನು ಕರ್ತನ ಕೈಯಲ್ಲಿ ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡುವುದಕ್ಕಾಗಿ ನೀವು ಇಲ್ಲಿ ಬಂದಿದ್ದೀರಾ. ಕರ್ತನು ತಾನೇ ನಿಮ್ಮನ್ನು ಆಶೀರ್ವದಿಸಲಿ. ನೀವೆಲ್ಲರೂ ಚೆನ್ನಾಗಿದ್ದೀರೆಂದು ನಾನು ನಂಬುತ್ತಾ ಇದ್ದೇನೆ. ಪ್ರಿಯ ದೇವಜನವೇ, ಈ ಲೋಕದಲ್ಲಿ ಮನುಷ್ಯರಿಗೆ ಅನೇಕ ಬಯಕೆಗಳು, ಅಪೇಕ್ಷೆಗಳು, ಕೋರಿಕೆಗಳು, ಆಸೆಗಳು ಎಂದು ಹೇಳಬಹುದು. ವಿಧ ವಿಧವಾದವುಗಳು. ದೇಶವನ್ನು ಸುತ್ತಿ ನೋಡಬೇಕು, ಅನೇಕ ಖಾದ್ಯಗಳನ್ನು, ಊಟಗಳನ್ನು ತಿಂದು ನೋಡಬೇಕು, ಬಟ್ಟೆಗಳನ್ನು ಧರಿಸಬೇಕು, ಅಲ್ಲಿ ಇಲ್ಲಿ ವಾಸ ಮಾಡಬೇಕು, ಬಂಗಾರವನ್ನು ತೆಗೆದುಕೊಳ್ಳಬೇಕು, ಆಸ್ತಿ ಮಾಡಿಕೊಳ್ಳಬೇಕು, ಮನೆ ಕಟ್ಟಿಕೊಳ್ಳಬೇಕು. ಹೀಗೆ ಬಯಕೆಗಳನ್ನು ನೋಡುವುದಾದರೆ ಅಪೇಕ್ಷೆಗಳೇನೋ ಅಧಿಕವಾಗಿ ಇರುತ್ತವೆ. ಆ ಅಪೇಕ್ಷೆಗಳು, ಅಧಿಕವಾದ ಕಾರ್ಯಗಳು ಅಂತ್ಯವಾಗಿ ಹೋಗಬಹುದು, ಈ ಲೋಕಕ್ಕೆ ಸೀಮಿತವಾಗಿರಬಹುದು. ನಿಮಗೆ ಒಂದು ವೇಳೆ ಈ ಅಪೇಕ್ಷೆ ಇದೆಯಾ? ನಿಮ್ಮಿಂದ ಯೇಸುವನ್ನು ನೋಡಲಿಕ್ಕೆ ಸಾಧ್ಯ ಅನ್ನೋ ಅಪೇಕ್ಷೆ ಇದೆಯಾ? ದೇವರ ವಾಕ್ಯ ಏನು ಹೇಳುತ್ತದೆ? ನಿಮಗೆ, ನನಗೆ ಪ್ರತ್ಯೇಕವಾಗಿ ಸಂದೇಶ ಒಳ್ಳೆಯ ಉತ್ತೇಜನಕರವಾಗಿದೆ, ನಿಮಗೂ ಕೂಡ ಆಶೀರ್ವಾದಕರವಾಗಿರುತ್ತದೆ. ಬನ್ನಿ, ಈ ದಿನದ ಮುಖ್ಯವಾದ ದೇವರ ವಾಕ್ಯವನ್ನು ಓದಿಕೊಳ್ಳೋಣ. ಲೂಕನು ಬರೆದ ಸುವಾರ್ತೆ ಹತ್ತೊಂಬತ್ತನೆಯ ಅಧ್ಯಾಯ ಮೂರನೆಯ ವಚನದಲ್ಲಿ, ಅವನು ಯೇಸು ಎಂಥವನೆಂದು ನೋಡಲಪೇಕ್ಷಿಸಿದರೂ ತಾನು ಗಿಡ್ಡನಾದದ್ದರಿಂದ ಜನರ ಗುಂಪಿನ ನಿಮಿತ್ತ ನೋಡಲಾರದೆ ಹೋದನು ಎಂದು ಹೇಳುತ್ತಾ ಇದೆ. ಇಲ್ಲಿ ಯಾರ ಬಗ್ಗೆ ಮಾತನಾಡ್ತಾ ಇದೆ, ಏನು ಎಂಬುದು ನಿಮಗೆ ಚೆನ್ನಾಗಿ ಗೊತ್ತಿದೆ. ಅದು ಜಕ್ಕಾಯನ ಕುರಿತ. ಜಕ್ಕಾಯನು ಅನ್ನುವಾಗಲೇ ನಮಗೆ ಜ್ಞಾಪಕ ಬರುವುದು ಕುಳ್ಳ ಜಕ್ಕಾಯ, ಗಿಡ್ಡನಾದವನು, ಶಾರೀರಿಕವಾಗಿ ಬೆಳವಣಿಗೆ ಆಗದೇ ಇರುವಂಥವನು ಎಂದು ನಿಮಗೆ ಗೊತ್ತಿದೆ. ಅವನಲ್ಲಿ ಅಧಿಕಾರವಿತ್ತು, ಆಸ್ತಿ ಇತ್ತು. ಅದರಿಂದ ಯೇಸುವನ್ನು ಕರೆಸಿಕೊಳ್ಳುವಷ್ಟು ಆತನು ಆಲೋಚಿಸಲಿಲ್ಲ, ಅದು ಸಾಧ್ಯವೂ ಇಲ್ಲ. ಆದರೆ ಈತನಿಗೆ ಒಂದು ಹಂಬಲ, ಒಂದು ಅಪೇಕ್ಷೆ, ನಾನು ಯೇಸುವನ್ನು ನೋಡಬೇಕ, ನೋಡಿ, ಎಂಥ ಒಂದು ಒಳ್ಳೆ ಅಪೇಕ್ಷೆ ಇತ್ತು ಎಂದರೆ ಆ ಜಕ್ಕಾಯನಿಗೆ ಯೇಸು ಎಂಥವನೆಂದು ನೋಡಬೇಕೆಂದು ನೋಡಲು ಅಪೇಕ್ಷಿಸಿದನು ಎಂದು ಮೊದಲನೆಯ ಭಾಗ ನಮಗೆ ಹೇಳುತ್ತಾ ಇದೆ. ದೇವಜನವೇ, ನೀವು ಯೇಸು ಕ್ರಿಸ್ತನನ್ನ ನೋಡಬೇಕೆಂದು ಅಪೇಕ್ಷಿಸುತ್ತೀರಾ? ಕೆಲವರು ಹೇಳಬಹುದು, ನಾನು ಯೇಸುವನ್ನ ಕಂಡೆನು, ಎಲ್ಲಿ ಅಂತ ಕೇಳಿದರೆ ಫೋಟೋದಲ್ಲಿ, ಚರ್ಚತ್ರ ಶಿಲೆಯಲ್ಲಿ, ಸಿನಿಮಾದಲ್ಲಿ, ಮೊಬೈಲಲ್ಲಿ. ಇವೆಲ್ಲ ನಿಜವಾದವುಗಳು ಅಲ್ಲ, ಅವೆಲ್ಲ ಸುಳ್ಳು, ಫೇಕ್. ಆದರೆ ನಾನೀಗ ಹೇಳ್ತಾ ಇರುವುದು, ನಾವು ದೇವರನ್ನ ಹೇಗೆ ನೋಡಲಿಕ್ಕೆ ಸಾಧ್ಯ, ಹೇಗೆ ಎಂಬುದನ್ನು ನಾವಿಲ್ಲಿ ನೋಡೋಣ. ಈಗ ಯೇಸು ಕ್ರಿಸ್ತರು ಶರೀರಧಾರಿಯಾಗಿದ್ದಾಗ ಈ ಒಂದು ಜಕ್ಕಾಯನು ತಾನು ಯೇಸುವನ್ನು ನೋಡಲಿಕ್ಕೆ ಅಪೇಕ್ಷಿಸಿದನು. ಯೇಸು ಸ್ವಾಮಿಯನ್ನು ನೋಡಬೇಕೆಂದು ಅಪೇಕ್ಷಿಸಿದವರಲ್ಲಿ ಜಕ್ಕಾಯನು ಮಾತ್ರ ಅಲ್ಲ, Bible ಲ್ಲಿ ಇನ್ನೂ ಕೆಲವರು ಯೇಸುವನ್ನ ನೋಡಬೇಕೆಂದು ಅಪೇಕ್ಷಿಸಿದರು. ನೋಡಿ, ಎಲ್ಲೋ ಬಂದಾಗ ನೋಡುವಂಥದ್ದು ಅದು ಬೇರೆ, ಅನೇಕ ಸಾರಿ ಪ್ರಯತ್ನ ಮಾಡಿದಾಗಲೂ ಆತನನ್ನು ಕಾಣಲಿಕ್ಕಾಗದೇ ಇರುವಂಥದ್ದು ಇನ್ನೊಂದಾಗಿರುತ್ತದೆ. ನೀವು Bible ಲ್ಲಿ ಲೂಕನ ಬರೆದ ಸುವಾರ್ತೆ ಇಪ್ಪತ್ತ ಮೂರನೇ ಅಧ್ಯಾಯ ಎಂಟನೇ ವಚನವನ್ನು ಓದುವುದಾದರೆ, ಹೆರೋದನು ಯೇಸುವನ್ನು ನೋಡಿದಾಗ ಬಹಳ ಸಂತೋಷಪಟ್ಟನು, ಯಾಕಂದರೆ ಆತನ ವಿಷಯವಾಗಿ ಅನೇಕ ಸಂಗತಿಗಳನ್ನು ಕೇಳಿದ್ದರಿಂದ ಆತನನ್ನು ಕಾಣಬೇಕೆಂದು ಬಹುಕಾಲದಿಂದ ಅಪೇಕ್ಷಿಸಿದ್ದನು. ನೋಡಿ, ಇಲ್ಲಿ ಕೇವಲ ಜಕ್ಕಾಯನು ಮಾತ್ರವಲ್ಲ, ಹೆರೋದನು ಕೂಡ ಯೇಸುವನ್ನು ನೋಡಬೇಕೆಂಬ ಅಪೇಕ್ಷೆ ಉಳ್ಳವನಾಗಿದ್ದನು. ಆದರೆ ಅವಕಾಶವು, ಸಂದರ್ಭಗಳು ಬರಲಿಲ್ಲ. ಈಗ ಯೇಸುವನ್ನ ನೋಡುವುದಕ್ಕೆ ಬಹಳ ಸಂತೋಷಪಟ್ಟನು. ಯಾಕೆ? ಆತನ ವಿಷಯವಾಗಿ ಅನೇಕ ಸಂಗತಿಗಳನ್ನು ಕೇಳಿಸಿಕೊಂಡಿದ್ದನು. ಆತನನ್ನು ಕಾಣಬೇಕೆಂದು ಬಹುಕಾಲದಿಂದ ಅಪೇಕ್ಷಿಸಿದನು. ಅನೇಕರು ಬಂದು ದಿನೇ ದಿನೇ ಯೇಸುವಿನ ಹೆಸರು ಮಹಿಮೆ ಆಗ್ತಾ ಇದೆ, ಆತನು ಬಹಳ ಫೇಮಸ್, ಪ್ರಸಿದ್ಧಿ ಆಗ್ತಾ ಇದ್ದಾನೆ ಎಂದು ಹೇಳುವಾಗ ಆತನ ಯಾರೋ ನೋಡಬೇಕು. ಒಳ್ಳೆಯ ಆಟಗಾರರು, ಸಿನಿಮಾ ನಟರುಗಳು, ರಾಜಕೀಯ ವ್ಯಕ್ತಿಗಳು, ಹೆಸರು ಮಾಡುತ್ತಿರುವಂಥ ಬಿಸ್ನೆಸ್ ಮ್ಯಾನ್ಗಳು, ಮುಂದಕ್ಕೆ ಬರುತ್ತಿರುವಂಥ ಬರಹಗಾರರು, ಯಾವುದೇ ಫೀಲ್ಡಲ್ಲಿರಲಿ ಅವರ ಬಗ್ಗೆ ಕೇಳಿಸ್ಕೊಂಡಿರ್ತೀವಿ. ಒಂದು ಸಾರಿ ಅವರನ್ನು ನೋಡಬೇಕೆಂಬ ಅಪೇಕ್ಷೆ ಉಳ್ಳವರಾಗಿರುತ್ತೇವೆ.
ಟಿವಿಗಳಲ್ಲಿ, ಮೊಬೈಲ್ಗಳಲ್ಲಿ ಬರ್ತಾ ಇರ್ತಾರೆ. ಅವರನ್ನು ನೇರವಾಗಿ ಒಂದು ಸಾರಿ ನೋಡಬೇಕೆಂಬ ಹಂಬಲ, ಅಪೇಕ್ಷೆ ಇದ್ದೇ ಇರುತ್ತದೆ. ಈಗ ಜಕ್ಕಾಯನು ಅಪೇಕ್ಷಿಸಿದನು, ಹೆರೋದನು ಕೂಡ ಆತನನ್ನು ಕಾಣಬೇಕೆಂದು ಅಪೇಕ್ಷಿಸಿದನು. ಮಾತ್ರವಲ್ಲದೆ ಯೋಹಾನನು ಬರೆದ ಸುವಾರ್ತೆ ಹನ್ನೆರಡನೆಯ ಅಧ್ಯಾಯ ಇಪ್ಪತ್ತ ಒಂದನೆಯ ವಚನದಲ್ಲಿ, ಇವರು ಗಲಿಲಾಯದಲ್ಲಿರುವ ಬೆತ್ಸಾಯಿದ ಊರಿನ ಫಿಲಿಪ್ಪನ ಬಳಿಗೆ ಬಂದು, ಅಯ್ಯ, ಯೇಸುವನ್ನು ನೋಡಬೇಕೆಂದಿದ್ದೇವೆಂದು ಅವನನ್ನ ಬೇಡಿಕೊಂಡರು. ನೋಡಿದ್ರ, ಕೇವಲ ಜಕ್ಕಾಯನು ಮಾತ್ರ ಅಲ್ಲ, ಹೆರೋದನು ಮಾತ್ರವಲ್ಲ, ಕೆಲವು ವ್ಯಕ್ತಿಗಳು ಏನು ಬಂದು ಏನು ಮಾಡ್ತಾ ಇದೆ, ಇವರು ಗಲಿಲಾಯದಲ್ಲಿರುವಂಥ ಬೆತ್ಸಾಯಿದ ಊರಿನ ಫಿಲಿಪ್ಪನ ಬಳಿಯಲ್ಲಿ ಕೇಳ್ತಾ ಇದ್ದಾರೆ. ಫಿಲಿಪ್ಪನು ಯೇಸುವಿನ ಶಿಷ್ಯನು, ರೆಕಮೆಂಡೇಶನ್ಗೋಸ್ಕರ, ಅಯ್ಯ ನಾವು ಯೇಸುವನ್ನು ನೋಡಬೇಕು. ಇಷ್ಟಕ್ಕೂ ಯೇಸುಸ್ವಾಮಿ ಯಾವತ್ತೂ ಕೂಡ ಈಗಿನ ಕಾಲದ ನಮ್ಮ ಪಾಸ್ಟರ್ಗಳ ರೀತಿಯಲ್ಲಿ ಸೆಲೆಬ್ರಿಟಿಗಳಾಗಲಿಲ್ಲ. ಓ ತಲಾಂತು ಸಿಕ್ಕಿದೆ ಎಂದು ಹೇಳಿ, ನನಗೆ ವಾಕ್ಯ ಗೊತ್ತಿದೆ ಎಂದು ಹೇಳಿ ಉನ್ನತವಾಗಿ ಯಾರ ಫೋನ್ಗೂ ಸಿಕ್ಕಲ್ಲ, ಯಾರ ಮನೆಗೂ ಬರಲ್ಲ, ಯಾರನ್ನು ವಿಸಿಟ್ ಮಾಡಲ್ಲ. ಅವರ ಒಂದು ಆ ಡಿಗ್ನಿಟಿಯನ್ನು, ಆ ಒಂದು ದೈವಿಕತ್ವವನ್ನು ಅವರು ಉಳಿಸಿಕೊಳ್ಳಲಿಕ್ಕೆ ನೋಡ್ತಾರೆ. ಇಷ್ಟಕ್ಕೂ ಯೇಸುಸ್ವಾಮಿ ಆ ರೀತಿಯಾಗಿ ಬಹಳ ಪ್ರಾಮುಖ್ಯವಾದಂಥ ವಿ ಐ ಪಿ ಆಗಿ ಯಾರಿಗೂ ಸಿಗದ ಹಾಗೆ, ಅಪಾಯಿಂಟ್ಮೆಂಟ್ ಕೊಡದ ಹಾಗೆ ಇದ್ದಾತನು ಅಲ್ಲವೇ ಅಲ್ಲ. ಯಾಕೆಂದರೆ ಆತನು ಊರು ಊರು ಸುತ್ತಿ ಆತನು ಎಲ್ಲೋ ಊಟ ಮಾಡ್ತಾ ಇದ್ದನು, ಎಲ್ಲೋ ಮಲಗುತ್ತಾ ಇದ್ದನು. ಶರೀರಧಾರಿಯಾದಾಗ ಯಾವುದೇ ಮಹಿಮೆಯನ್ನು, ಉನ್ನತಿಯನ್ನು ಆತನು ಕೋರಿಕೊಳ್ಳಲೇ ಇಲ್ಲ. ಹೀಗಿರುವಾಗ ಈ ವ್ಯಕ್ತಿಗಳು ಯಾಕೆ ಹಂಬಲಿಸುತ್ತಿದ್ದಾರೆ? ಯೇಸು ಕ್ರಿಸ್ತನು ಸೇವೆ ಮಾಡಿದ್ದು ಆತನು ಕೇವಲ ಮೂರುವರೆ ವರ್ಷ. ಅದರ ಮಧ್ಯದಲ್ಲಿಯೇ ನಾವು ನೋಡುತ್ತಾ ಇದ್ದೇವೆ, ಯೇಸುವನ್ನು ನೋಡಬೇಕೆಂಬ ಹಂಬಲ ಇನ್ನೂ ಅನೇಕರಲ್ಲಿ ಇದ್ದಿತ್ತು. ಇನ್ನು ವಾಕ್ಯಗಳನ್ನು ನೋಡುವಾಗ ಯೇಸುವನ್ನು ಕಾಣಬೇಕೆಂದು ಸುಮಾರು ಜನರು ಎಲ್ಲ ಕಡೆಯಿಂದ ಆತನನ್ನು ಬಂದಿದ್ರು. ಆತನ ವಾರ್ತೆಗಳನ್ನು ಕೇಳಬೇಕೆಂದು, ಆತನೊಟ್ಟಿಗೆ ಮಾತನಾಡಬೇಕೆಂದು, ಆತನನ್ನು ಪ್ರಶ್ನಿಸಬೇಕೆಂದು ಬಂದಿದ್ದರು. ನಿಮ್ಮಲ್ಲಿ ಯಾರಾದರೂ ಯೇಸುವನ್ನು ಯಾವ ಉದ್ದೇಶಕ್ಕಾಗಿ ನೋಡಲು ಅಪೇಕ್ಷಿಸುತ್ತಿದ್ದೀರಿ? ಶಾರೀರಿಕವಾಗಿ ನೋಡಬೇಕೆಂದು ಅಪೇಕ್ಷಿಸುತ್ತಿದ್ದೀರಾ? ಇಲ್ಲವೇ ಯೇಸುವನ್ನು ಮಹಿಮಾ ಸ್ವರೂಪನಾಗಿ ನೋಡಬೇಕೆಂದಿದ್ದೀರಾ? ನೀವು ಯಾವ ಉದ್ದೇಶಕ್ಕಾಗಿ ನೋಡಲು ಅಪೇಕ್ಷಿಸುತ್ತಾ ಇದ್ದೀರಾ? ಹೆರೋದನು ಆತನ ಕುರಿತು ಅನೇಕ ಸಂಗತಿಗಳನ್ನು ಕೇಳಿದ್ದರಿಂದ ಆ ವಾಕ್ಯದಲ್ಲಿ ಹೇಳುತ್ತದೆ, ಆತನಿಂದ ಯಾವುದಾದರೂ ಒಂದು, ಲೂಕ ಇಪ್ಪತ್ತ್ ಮೂರು ಎಂಟರಲ್ಲಿ ಹೇಳುತ್ತದೆ, ಆತನಿಂದ ಯಾವುದಾದರೂ ಒಂದು ಸೂಚಕ ಕಾರ್ಯವನ್ನು ನೋಡಬೇಕೆಂದು ನಿರೀಕ್ಷಿಸಿದನು. ಆತನೇ ಅದ್ಭುತ ಮಾಡ್ತಾನೆ ಅಂತ ಕೇಳಿಸ್ಕೊಂಡಿದ್ದೀನಿ, ನಾನು ಒಂದು ನೋಡಬೇಕು ಅನ್ನುವಂಥ ಹಂಬಲ. ನೀವು ಯೇಸುವನ್ನು ಯಾಕೆ ನೋಡಬೇಕೆಂದಿದ್ದೀರಾ? ನಿಮ್ಮ ಕಷ್ಟ ಪರಿಹಾರವಾಗುವುದಕ್ಕಾಗ, ನಿಮ್ಮ ಪ್ರಯಾಸವು ಪರಿಹಾರವಾಗಿ ನಿಮಗೆ ಅದ್ಭುತವನ್ನು ನಡೆಯುವುದಕ್ಕಾಗಿ ಮಾತ್ರವೇನಾ? ಹಾಗಾದರೆ ಹೆರೋದನ ಆಸೆ ನೆರವೇರಲಿಲ್ಲ. ಯಾಕೆಂದರೆ ಯೇಸುವನ್ನು ಆತನು ಕೇಳಿದರೂ ಕೂಡ ಯೇಸು ಸ್ವಾಮಿ ಆತನಿಗೋಸ್ಕರ ಮಾಡಲಿಲ್ಲ. ಯಾಕೆಂದರೆ ಬರೀ ಅದ್ಭುತವನ್ನು ಕಾಣಲಿಕ್ಕಾಗಿ, ಬರೀ ಅದ್ಭುತ, ಅದನ್ನು ಗಮನಿಸಿರಿ, ಕೇವಲ ದೇವರಿಂದ ಆಶೀರ್ವದಿಸಲ್ಪಟ್ಟು ಅದ್ಭುತಗಳನ್ನು ಹೊಂದಿ ಹೋಗಬೇಕೆಂದು ಆಸೆ ಪಡುವಂಥವರಿಗೆ ಆತನು ಏನನ್ನು ಹೇಳಲಿಲ್ಲ. ಆದರೆ ಜಕ್ಕಾಯನ ಜೀವಿತದಲ್ಲಿ ನಾವು ನೋಡುವಾಗ ಯೇಸು ಸ್ವಾಮಿ ಆತನ ಬಳಿಗೆ, ಆತನ ಮನೆಗೆ ಆತನು ಬಂದು, ಇನ್ನು ಕಾರ್ಯಗಳಿದ್ದಾವೆ, ಆತನನ್ನ ಕುಟುಂಬವನ್ನು ಸಂಧಿಸಿದನು. ಹೆರೋದನ ಆಸೆಯು ನೆರವೇರಲಿಲ್ಲ, ಆದರೆ ಜಕ್ಕಾಯನ ಆಸೆಯು ಪೂರ್ತಿಯಾಗಿ ನೆರವೇರಿತು. ನೋಡ ಅಪೇಕ್ಷಿಸಿದಂಥ ಹೆರೋದನು ನೋಡಲಿಕ್ಕಾಯಿತು, ಸಂತೋಷಗೊಂಡನು, ಆದರೆ ಅದರ ಮುಂದುವರಿಕೆ ಭಾಗ ಇಲ್ಲ. ಆದರೆ ಜಕ್ಕಾಯನ ಜೀವಿತದಲ್ಲಿ ಒಂದು ವ್ಯತ್ಯಾಸ ನಡೆಯಿತು. ಆ ವ್ಯತ್ಯಾಸ ನಿಮ್ಮಲ್ಲಿಯೂ ನನ್ನಲ್ಲಿಯೂ ನೆರವೇರಬೇಕು. ಒಂದು ಜನರ ಗುಂಪು ಯೇಸುವನ್ನು ನೋಡಲಿಕ್ಕೆ ಅಪೇಕ್ಷಿಸಲಿಕ್ಕೆ ಬಂದರು. ಇಮ್ಮಿಡಿಯೇಟ್ ಆಗಿ ಅವರನ್ನು ಯೇಸು ಸ್ವಾಮಿ ನೋಡಲಿಲ್ಲ. ಅದರ ಬದಲಾಗಿ ಬೇರೆಯೇ ದೇವರ ರಾಜ್ಯದ ಕೃತ್ಯಗಳನ್ನು ಹೇಳಿದರು. ಇವತ್ತು ನೀವು ಯಾವ ಗುಂಪಿನಲ್ಲಿದ್ದೀರಾ? ಯೇಸು ಕ್ರಿಸ್ತನನ್ನು ಯಾಕೆ ನೋಡಬೇಕೆಂದಿದ್ದೀರಾ? ತಾತ್ಕಾಲಿಕವಾಗಿ ಆತನ ಅದ್ಭುತಗಳನ್ನು ನೋಡಲಿಕ್ಕ, ಲೌಕಿಕವಾಗಿ ಈ ಲೋಕದಲ್ಲಿ ಉನ್ನತಿಗೆ ಬರಲಿಕ್ಕಾಗಿ ಮಾತ್ರವೇನಾ? ಇಲ್ಲವ ಈ ಲೋಕದಲ್ಲಿಯೂ ಮುಂದಿನ ಲೋಕದಲ್ಲಿಯೂ ರಕ್ಷಣೆಗಾಗಿಯ? ಯಾಕೆ ಎಂದು ನೀವು ನಿಮ್ಮನ್ನು ವಿಚಾರಿಸಿಕೊಳ್ಳಬೇಕು. ಈಗ ಈ ಒಂದು ಜಕ್ಕಾಯನ ಪರಿಸ್ಥಿತಿ, ಯೇಸುವನ್ನು ನೋಡಬೇಕೆಂದು ಅಪೇಕ್ಷಿಸಿದರೂ ಅವನಲ್ಲಿ ಒಂದು ಬಲಹೀನತೆ ಇತ್ತು. ಹೆರೋದನಲ್ಲಿ ಒಂದು ಸ್ವಾರ್ಥ ಇತ್ತು. ಅದರಿಂದ ಅವನಿಗೆ ಯೇಸುವನ್ನು ನೋಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಅದ್ಭುತ ಮಾತ್ರ ನೋಡಬೇಕೆಂದುಕೊಂಡ, ಆದ್ದರಿಂದಲೇ ಅದ್ಭುತವನ್ನು ಕಾಣಲಿಕ್ಕೆ ಆಗಲಿಲ್ಲ. ಈ ಜಕ್ಕಾಯನು ನೋಡಲು ಅಪೇಕ್ಷಿಸಿದನು, ಅವನಲ್ಲಿಯೇ ಕೊರತೆ ಇದೆ. ಹೆರೋದನಲ್ಲಿಯೂ ಕೊರತೆ ಇದೆ. ನೋಡಲಿಕ್ಕೆ ಬಂದ ಯೇಸುವನ್ನ ಕೆಲವರು ಯೇಸುಸ್ವಾಮಿ ನೋಡಲಿಕ್ಕೆ ನೋಡದೆ ಹೋಗಿದ್ದಕ್ಕೆ ಕಾರಣ ಒಂದು ವೇಳೆ ಅವರಲ್ಲಿದ್ದಂಥ ಬಲಹೀನತೆಗಳು. ಈಗ ಜಕ್ಕಾಯನ ಬಗ್ಗೆ ನಾವು ಆಲೋಚನೆ ಮಾಡಿದರೆ ಅವನಲ್ಲಿ ಒಂದು ಶಾರೀರಿಕ ಬಲಹೀನತೆ ಇದೆ. ನೋಡಿ, ಶಾರೀರಿಕ ಅಂದರೆ ಹುಟ್ಟುವಾಗ ಜನ್ಮತಃದ ಜನ್ಮತಃದ ಪಾಪಗಳಿಗೆ ನಾವು ವೈಯಕ್ತಿಕವಾಗಿ ಕಾರಣ ಅಲ್ಲ. ಇವನು ಕುಳ್ಳವಾಗಿ ಹುಟ್ಟಿದ್ದಕ್ಕೆ ಅವನ ತಪ್ಪೇನೂ ಇಲ್ಲ. ಒಂದು ವೇಳೆ ತಂದೆ ತಾಯಿಗಳದಾಗಿರಬಹುದು, ಆದರೆ ಅವನ ತಪ್ಪು ಅದರಲ್ಲಿ ಏನೂ ಇಲ್ಲ. ನಾನು ಕುಳ್ಳವಾಗಿರೋದಕ್ಕೆ ನಾನೇನು ತಪ್ಪು ಮಾಡಿದೆ? ನಾನು ಸಣ್ಣಕ್ಕಿರೋದಕ್ಕೆ, ಕಪ್ಪಗಿರೋದಕ್ಕೆ, ದಪ್ಪಗಿರೋದಕ್ಕೆ, ಅನಾರೋಗ್ಯದಲ್ಲಿರೋದಕ್ಕೆ, ಈ ರೀತಿ ಬಲಹೀನತೆಯಲ್ಲಿ ಶಾರೀರಿಕವಾಗಿ ಅಂಗವೈಕಲ್ಯವಾಗಿರುವುದಕ್ಕೆ ಒಂದು ವೇಳೆ ಗರ್ಭ ಮುಚ್ಚಲ್ಪಟ್ಟಿರುವುದಕ್ಕೆ, ಮದುವೆ ಆಗದೇ ಇರುವುದಕ್ಕೆ ನಾನೇನು ತಪ್ಪು ಮಾಡಿದೆ ಅಂದರೆ, ಶಾರೀರಿಕವಾಗಿ ನಾನು ಹೇಳೋದು, ನೋಡಲಿಕ್ಕೆ ನಿನ್ನ ಕಣ್ಣು ಆಗಿದೆ, ನಿನ್ನ ಮುಖ ಹೀಗಿದೆ, ನಿನ್ನ ಹಲ್ಲು ಆಗಿದೆ. ಒಂದು ವೇಳೆ ಶಾರೀರಿಕವಾಗಿ ಜನ್ಮತಃ ಬಂದಿರುವ ಬಲಹೀನತೆಗಳು ನಾವು ಮಾಡಿಕೊಂಡಿದ್ದಲ್ಲ. ಈಗ ಅದಕ್ಕೆ ಈ ಒಂದು ಜಕ್ಕಾಯನ ಜೀವಿತವನ್ನು ನೋಡುವಾಗ ನೀವು ಲೂಕನು ಬರೆದ ಸುವಾರ್ತೆ ಹತ್ತೊಂಬತ್ತನೇ ಅಧ್ಯಾಯ ನಾಲ್ಕನೇ ವಚನದಲ್ಲಿ ಆತನನ್ನು ನೋಡುವುದಕ್ಕಾಗಿ ಮುಂದೆ ಓಡಿ ಹೋಗಿ ಆತನು ಬರುತ್ತಿರುವ ಮಾರ್ಗದಲ್ಲಿದ್ದ ಆಲದ ಮರವನ್ನು ಹತ್ತಿದನು. ಪ್ರಿಯ ದೇವಜನವೇ, ಇಲ್ಲಿ ಕೆಲವು ಘಟನೆಗಳನ್ನು ನೀವು ಗಮನಿಸಬಹುದು. ಒಂದು ನಿಜ, ಅವನಲ್ಲಿ ಬಲಹೀನತೆ ಇದೆ. ಇವತ್ತು ನಿಮ್ಮಲ್ಲಿಯೂ ಬಲಹೀನತೆ ಇದೆ. ಅಯ್ಯೋ, ನಾನು ಗಿಡ್ಡನಾಗಿದ್ದೇನೆ, ಕುಳ್ಳನಾಗಿದ್ದೇನೆ, ನನಗೆ ನೋಡಲಿಕ್ಕೆ ಅವಕಾಶ ಸಿಗ್ತಾ ಇಲ್ಲ, ಜನರು ಅಡ್ಡಿ ಇದ್ದಾರೆ, ಯಾಕೆ ಬಿಡು ಅಂತ ಹಿಂದಕ್ಕೆ ಹೋಗ್ಬಿಡ್ಬೋದಾಗಿತ್ತು. ಆದರೆ ಅವನ ಹಂಬಲ, ಅಪೇಕ್ಷೆ ಅದನ್ನು ಮುಂದುವರಿಸಿದನು. ಎಷ್ಟೋ ಜನರು ಯೇಸುವಿನ ಬಳಿಗೆ ಕೇವಲ ಆರೋಗ್ಯಕ್ಕಾಗಿ, ಕೇವಲ ಅದ್ಭುತಕ್ಕಾಗಿ, ಕೇವಲ ಸೂಚಕ ಕಾರ್ಯಗಳಿಗಾಗಿ, ಕೇವಲ ಯೇಸುವಿನಿಂದ ಏನೋ ಹೊಂದಿಕೊಳ್ಳುವುದಕ್ಕಾಗಿ ಬಂದರೆ, ಕೇವಲ ಆ ಪದವನ್ನು ಜ್ಞಾಪಕ ಇಟ್ಕೊಳ್ಳಿ, ನಮಗೆ ಖಂಡಿತ ಸಿಗುವುದಿಲ್ಲ. ಆದರೆ ಅದಕ್ಕೂ ಮೀರಿದ ಅಪೇಕ್ಷೆ ನಮ್ಮಲ್ಲಿರಬೇಕು. ಅದು ಹೇಗೆ ಗೊತ್ತಾಗುತ್ತದೆ ಜಕ್ಕಾಯನಿಂದ ಎಂದು ನೋಡುವಾಗ, ಜಕ್ಕಾಯನು ಗಿಡ್ಡನಾಗಿದ್ದರೂ ನಾಲ್ಕನೇ ವಚನದಲ್ಲಿ ಆತನನ್ನು ನೋಡುವುದಕ್ಕೆ ಮುಂದೆ ಓಡಿ ಹೋದನು. ಅಂದರೆ ಆ ನೋಡುವುದಕ್ಕಾಗಿ ಮುಂದೆ ಓಡಿ ಹೋದನು. ಇವತ್ತು ದೇವಜನವೇ, ನಿಮಗೂ ನನಗೆ ತಡೆಗಳಿದ್ದರೂ ಕೂಡ ಅಲ್ಲೇ ನಿಂತು ಹೋಗದೆ ನಾವು ಅದನ್ನು ದಾಟಿ ಮುಂದಕ್ಕೆ ಹೋಗಬೇಕು. ಇವತ್ತು ನನಗೆ ಸಿಕ್ಕಲಿಲ್ಲ, ಈ ವಾರ ಸಿಗಲಿಲ್ಲ, ಈ ವರ್ಷ ಸಿಗಲಿಲ್ಲ, ಬಟ್ ನಾನು ಮುಂದಕ್ಕೆ ಇನ್ನೂ ಆತನೊಟ್ಟಿಗೆ ಸಾಗಿ ಹೋಗ್ತೇನೆ, ಆತನೊಟ್ಟಿಗೆ ನಾನು ಹೋಗ್ತೇನೆ, ಆತನಿಗಿಂತ ಮುಂದಾಗಿ ಹೋಗ್ತೇನೆ. ಆತ ನೋಡ್ತಾ ಇದ್ದೇವೆ, ಆತನನ್ನು ನೋಡುವುದಕ್ಕಾಗಿ ಮುಂದೆ ಓಡಿ ಹೋದನು. ಮುಂದೆ ಹೋಗುವುದರ ಅರ್ಥ ಏನು ಗೊತ್ತಾ? ಕಾಯ್ತೀನಿ, ಎದುರು ನೋಡ್ತೀನಿ, ಇರ್ತೀನಿ, ಬಿಟ್ಟು ಹೊರಟೋಗಲ್ಲ ನಾನು ಅನ್ನೋದು ತಾನೇ. ಮಾತ್ರವಲ್ಲದೆ ಅದೇ ನಾಲ್ಕನೇ ವಚನದಲ್ಲಿ ಆತನು ಬರುತ್ತಿರುವ ಮಾರ್ಗದಲ್ಲಿದ್ದ. ಒಂದು ವೇಳೆ ಅವನು ಅನಲೈಸ್ ಮಾಡಿರಬೇಕು ಯಾವ ಮಾರ್ಗದಲ್ಲಿ ಯೇಸು ಸ್ವಾಮಿ ಹೋಗ್ತಾ ಇದ್ದಾರಂತ. ಓಕೆ, ಒಂದು ಎಲ್ಲ ಜನರು ಕಾಯುತ್ತಿದ್ದರೆ ಖಂಡಿತ ಯೇಸು ಇದೇ ಮಾರ್ಗದಲ್ಲಿ ಹೋಗ್ತಾರೆ, ಈ ಕಡೆ ಆ ಕಡೆ ಹೋಗೋದಿಲ್ಲ, ಇದೇ ಮಾರ್ಗದಲ್ಲಿ ಆತನು ಬರುತ್ತಾನೆಂದು ಮಾರ್ಗ ಕಾಯುತ್ತಿದ್ದನು. ಇವತ್ತು ಯಾರು ಮಾರ್ಗ ಕಾಯ್ತಾರೆ? ನಮ್ಮನ್ನು ಪ್ರೀತಿಸುವವರು, ನಮಗಾಗಿ ತಾಳ್ಮೆಯಿಂದಿರುವವರು. ಎಷ್ಟೋ ಜನ ನಾವು ನೋಡುತ್ತೇವೆ, ನಿಮ್ಮ ಲೈಫಲ್ಲಿ ಯಾರಾದರೂ ಒಬ್ಬ ವ್ಯಕ್ತಿ ಬರಬೇಕಾದ್ರೆ ನಾನು ಅವರನ್ನೇ ಮದುವೆ ಆಗ್ತೀನಿ ಅಂತ ಕಾಯ್ತಾರೆ.
ಆಕೆಯಲ್ಲಿ ನನಗೆ ಗರ್ಭಫಲ ಸಿಗಬೇಕಂತ ಕಾಯ್ತಾರೆ. ಇದೇ ಬಿಸ್ನೆಸ್ಸಲ್ಲಿ ನನಗೆ ಲಾಭ ಬರಬೇಕು ಅಂದ್ಕೊಳ್ತಾರೆ. ಇದು ಒಳ್ಳೆಯ ಮಾರ್ಗ, ನಾನು ಲಾಭ ಬಂದಿಲ್ಲ ಅಂತ ಕಾಯ್ತಾ ಇದ್ದೇನೆ, ಖಂಡಿತ ದೇವರು ಕನಿಕರಿಸ್ತಾರಂತ ನೀವು ಕಾಯ್ತಾ ಇರ್ತೀರ. ಅದೇ ಬಿಸ್ನೆಸ್, ಅದೇ ವ್ಯಕ್ತಿ, ಅದೇ ಊರು, ಅದೇ ಕಾರ್ಯಗಳಲ್ಲಿ ನೀವು ಕಾಯ್ತಾ ಇರ್ತೀರ. ದೇವರು ಹೇಳ್ತಾರೆ, ಯೇಸು ಹೋಗುವ ಮಾರ್ಗವನ್ನು ನಾವು ಅರಿಯಬೇಕು. Jesu Christ ನ ಮಾರ್ಗ ಸತ್ಯ ಮಾರ್ಗ. ಸುಳ್ಳು, ಮೋಸ, ವಂಚನೆ ಈ ಮಾರ್ಗವಲ್ಲ ಯೇಸುವಿನ ಮಾರ್ಗ. ಹಾಗಾದರೆ ಎಷ್ಟೋ ಜನರು ಹೇಳ್ತಾರೆ, ಇನ್ನೂ ಏನು ಕಾಯ್ತೀಯ, ಇನ್ನೂ ಏನೆದುರು ನೋಡ್ತೀಯ, ಅದು ನಡೆಯಲ್ಲ, ಯೇಸುವನ್ನು ಬಿಟ್ಟು ಬಾ. ನೋಡಿ, ಈ ಕಡೆ ಹೋಗೋಣ ಬಾ, ಈ ಕಡೆ ಹೋಗೋಣ ಬಾ, ಅಲ್ಲಿ ಬೇಗ ಆಗುತ್ತೆ, ಇಲ್ಲಿ ಬೇಗ ಸಿಗುತ್ತೆ, ಅಲ್ಲಿ ಅದ್ಭುತ ನಡೆಯುತ್ತೆ, ಇಲ್ಲಿ ಆಶ್ಚರ್ಯ ನಡೆಯುತ್ತೆ, ನೋಡು ಆ ಸ್ವಾಮಿ ಇದ್ದಾರೆ, ಆ ಗುರು ಇದ್ದಾರೆ, ಅಲ್ಲಿ ವ್ಯಕ್ತಿ ಇದ್ದಾರೆ, ಓಡಿ ಬಾ ಓಡಿ ಬಾ ಅಂತ ನಿಮ್ಮನ್ನು ಕರೆಯುವಾಗ ಯೇಸುವಿನ ಮಾರ್ಗದಲ್ಲಿ ನಿಲ್ಲುತ್ತೀರಾ, ಇಲ್ಲವೇ ಅವರು ಹೇಳಿದ ಹಾಗೆ ಓಡಿ ಹೋಗ್ತೀರಾ? ಜಕಾಯನು ಓಡಿ ಹೋಗಲಿಲ್ಲ. ಜಕಾಯನು ಆ ಮಾರ್ಗವನ್ನೇ ಎದುರು ನೋಡಿದನು. ಒಂದು ಮುಂದಾಗಿ ಹೋದನು, ಓಡಿ ಹೋದನು ಅಂತ ನೋಡ್ತಾ ಇದ್ದೆ. ನೋಡಿ, ಅವನೇನು ಸಣ್ಣ ಮಗು ಅಲ್ಲ ಓಡ್ಲಿಕ್ಕೆ, ಯವ್ವನಸ್ಥ ಅಲ್ಲ ಓಡ್ಲಿಕ್ಕೆ, ಒಂದು ಅಧಿಕಾರಿ ಅವನು. ಅವನು ಓಡ್ತಾ ಇದ್ದಾನೆ. ಅಂದರೆ ಓಡುವುದಂದ್ರೆ ಒಂದು ವೇಳೆ ನನಗೆ ಹೇಗೆ ಗೊತ್ತಿಲ್ಲ, ಸ್ವಲ್ಪ ನಡೆದು ಓಡುವಂತೆ ಓಡಿರಬಹುದು. ಅದರಲ್ಲಿ ಅವನ ಅಪೇಕ್ಷೆ ಎಷ್ಟು ಗಟ್ಟಿಯಾಗಿದೆ ಅಂತ ಗೊತ್ತಾಗ್ತದೆ, ಓಡಿ ಹೋಗುವುದು ಗೊತ್ತಾಗ್ತದೆ, ಅದು ಯೇಸುವಿನ ಮಾರ್ಗವನ್ನು ತಿಳಿಯುವುದು ಅರ್ಥ ಆಗ್ತದೆ. ಆ ನಂತರ ಹೇಳುತ್ತದೆ ನಾಲ್ಕನೇ ವಚನದ ಕೊನೆ ಭಾಗದಲ್ಲಿ, ಆಲದ ಮರವನ್ನು ಹತ್ತಿದನು. ನಾನು ಹೇಳ್ತಾ ಇರ್ತೀನಲ್ಲ, ಮರವನ್ನು ಹತ್ತುವುದು ದೊಡ್ಡೋನು ಏನೋ ಒಂದು ಉದ್ದೇಶಕ್ಕೆ ಮರವನ್ನು ಹತ್ತಿದನು ಎಂದು ನಾವು ನೋಡ್ತಾ ಇದ್ದೇವೆ. ದೇವಜನವೇ, ಎಲ್ಲಿ ಬಲವಾದ ಅಪೇಕ್ಷೆ ಇರುತ್ತದೋ ಅಲ್ಲಿ ಬಲವಾದ ಉತ್ತರವು ಕೂಡ ದೇವರು ಕೊಡಲಿಕ್ಕೆ ಶಕ್ತನಾಗಿದ್ದಾನೆ. ಇವತ್ತು ಈ ವಾಕ್ಯವನ್ನು ಆಲಿಸುತ್ತಿರುವಂಥ ನಿಮ್ಮ ನನ್ನ ಜೀವಿತದಲ್ಲಿ ಅಪೇಕ್ಷೆ ಇದ್ದರೆ ಆತನು ಖಂಡಿತ ಆಶೀರ್ವದಿಸುತ್ತಾನೆ. ಇನ್ನೊಂದು ಘಟನೆಯಲ್ಲಿ ನಾವು ನೋಡುತ್ತೇವೆ, ಲೂಕನು ಬರೆದ ಸುವಾರ್ತೆ ಐದನೇ ಅಧ್ಯಾಯ ಹತ್ತೊಂಬತ್ತನೇ ವಚನದಲ್ಲಿ, ಜನರು ಗುಂಪಾಗಿದ್ದದ್ದರಿಂದ ಅವನನ್ನು ಒಳಗೆ ತೆಗೆದುಕೊಂಡು ಹೋಗುವ ಮಾರ್ಗವನ್ನು ಕಾಣದೆ ಮನೆಯ ಮೇಲೆ ಹತ್ತಿ ಹಂಚುಗಳನ್ನು ತೆಗೆದು ಅವನನ್ನು ಹಾಸಿಗೆ ಸಹಿತ ನಡುವೆ ಯೇಸುವಿನ ಮುಂದೆ ಇಳಿಯ ಬಿಟ್ಟರು ಎಂದು ನೋಡುತ್ತಾ ಇದ್ದೇವೆ. ನೋಡಿ, ಅಲ್ಲಿ ಜನರೆಲ್ಲ ತುಂಬಿಕೊಂಡು ಬಿಟ್ಬಿಟ್ರು, ಅವಕಾಶ ಇಲ್ಲ. ಹೇಳ್ಬೋದಾಗಿತ್ತು, ಅವಕಾಶ ಇಲ್ಲ, ವಾಪಸ್ ಹೋಗ್ಬಿಡೋಣ, ಬೇಡ ಅನ್ನಬಹುದಾಗಿತ್ತು. ಆದರೆ ಅವರು ಬಿಟ್ಟಲ್ಲಿ ಬಿಡ ಬಿಟ್ಟು ಬಿಡಲಿಲ್ಲ. ಯೇಸುವನ್ನು ಹೇಗಾದರೂ ನೋಡಬೇಕೆಂಬ ಅಪೇಕ್ಷೆ ಇದೆ. ಯೇಸುವನ ಮುಂದೆ ಆತನನ್ನು ಇಳಿಸಬೇಕು. ಯೇಸು ಸ್ವಾಮಿ ಆ ವ್ಯಕ್ತಿಗಳ ನಂಬಿಕೆಯನ್ನು ನೋಡಿ, ನಿನ್ನ ಹಾಸಿಗೆಯನ್ನು ಎತ್ತುಕೊಂಡು ಹೋಗು ಎಂದು ಹೇಳಿದರು. ಹಾಲೆಲೂಯ. ಇವತ್ತು ದೇವಜನವೇ, ನಾವು ಯೇಸುವನ್ನ ಬರೀ ನೋಡಲು ಅಪೇಕ್ಷಿಸಿ ಏನನ್ನೂ ಅಪೇಕ್ಷಿಸುವುದಲ್ಲ.
ಸರಿಯಾದದ್ದನ್ನು, ಸತ್ಯವಾದದ್ದನ್ನು, ಸತ್ಯ ಮಾರ್ಗವನ್ನು ನಿರೀಕ್ಷೆಯಿಂದ ಕಾದು ದೀರ್ಘಶಾಂತಿಯಿಂದ ಇದ್ದರೆ ಹೊಂದಿಕೊಳ್ಳುವುದಂತೂ ಕಾಯಂ. ಆ ಪಾರ್ಶ್ವವಾಯು ರೋಗಿಯನ್ನ ಯೇಸುವಿನ ಮುಂದೆ ಬಿಟ್ಟಾಗ ಯೇಸುವರ ನಂಬಿಕೆಯನ್ನು ನೋಡಿ ಅವರನ್ನು, ಆ ವ್ಯಕ್ತಿಯನ್ನ ಸೌಖ್ಯ ಮಾಡಿದ್ದನ್ನು ನಾವು ನೋಡುತ್ತಾ ಇದ್ದೇವೆ. ಪ್ರೀತಿ ದೇವಜನವೇ, ಫಿಲಿಪ್ಪಿಯವರಿಗೆ ಬರೆಯುತ್ತಾ ಮೂರನೇ ಅಧ್ಯಾಯ ಎಂಟನೇ ವಚನದಲ್ಲಿ ಪೌಲನು ಹೀಗೆ ಬರೆಯುತ್ತಾನೆ, ಇಷ್ಟೇ ಅಲ್ಲದೆ ನನ್ನ ಕರ್ತನಾದ ಕ್ರಿಸ್ತ ಯೇಸುವನ್ನರಿಯುವುದೇ ಅತಿ ಶ್ರೇಷ್ಠವಾದದ್ದೆಂದು ತಿಳಿದು ನಾನು ಎಲ್ಲವನ್ನು ನಷ್ಟವೆಂದೆಣಿಸುತ್ತೇನೆ. ಆತನ ನಿಮಿತ್ತ ನಾನು ಎಲ್ಲವನ್ನು ಕಳಕೊಂಡು ಅದನ್ನು ಕಸವೆಂದೆಣಿಸುತ್ತೇನೆ. ಈಗ ಜಕ್ಕಾಯನ ಬಗ್ಗೆ ನಿಮಗೆ ಗೊತ್ತಲ್ವಾ? ಜಕ್ಕಾಯನು ಬಂದು ಮನಮರುಗಿ, ಅಪ್ಪ ಯೇಸುವೆ, ನೀನು ನನ್ನ ಮನೆಗೆ ಬಂದದ್ದರಿಂದ ನಾನು ಏನಾದರೂ ಅನ್ಯಾಯವಾಗಿ ನಾನು ಯಾರತ್ರಾದರೂ ತೆಗೆದುಕೊಂಡಿದ್ದರೆ, ಲೂಕನ ಬರೆದ ಸುವಾರ್ತೆ ಹತ್ತೊಂಬತ್ತು ಎಂಟನೇ ವಾಕ್ಯದಲ್ಲಿ, ನನ್ನ ಆಸ್ತಿಯಲ್ಲಿ ಅರ್ಧವನ್ನು ಬಡವರಿಗೆ ಕೊಡುತ್ತೇನೆ, ನಾನು ಅನ್ಯಾಯವಾಗಿ ಯಾರಿಂದಾದರೂ ಏನಾದರೂ ಎಳ್ಕೊಂಡಿದ್ದರೆ ನಾಲ್ಕರಷ್ಟು ಹಿಂದಕ್ಕೆ ಕೊಡುತ್ತೇನೆ ಎಂದು ಹೇಳಿದರು. ಯೇಸುವನ್ನು ನೋಡಲಪೇಕ್ಷಿಸುವವರು ತ್ಯಾಗ ಮಾಡಬೇಕಾಗ್ತದೆ, ಎಲ್ಲವನ್ನ ಬಿಟ್ಟು ಬಿಡಬೇಕಾಗ್ತದೆ, ಯಥಾರ್ಥವಾಗಿರಬೇಕಾಗುತ್ತದೆ. ಜಕ್ಕಾಯನು ಆ ನೋಡಲಿಕ್ಕೆ ಅಪೇಕ್ಷಿಸಿದನು, ಅಷ್ಟೇ ಅಪೇಕ್ಷೆಯಿಂದ ಯೇಸು ಬಂದು ಆತನ ಮನೆಯಲ್ಲಿ ಇಳಿಕೊಂಡನು. ಈ ವಾಕ್ಯವನ್ನು ನಾವು ಕೊನೆಯಲ್ಲಿ ನೋಡುತ್ತೇವೆ, ಲೂಕ ಹತ್ತೊಂಬತ್ತರ ವಾಕ್ಯದಲ್ಲಿ, ಹತ್ತೊಂಬತ್ತನೇ ಅಧ್ಯಾಯ ಒಂಬತ್ತರಲ್ಲಿ, ಇದನ್ನು ಕೇಳಿ ಯೇಸು, ಇವತ್ತು ಈ ಮನೆಗೆ ರಕ್ಷಣೆಯಾಯಿತು, ಇವನೂ ಸಹ ಅಬ್ರಹಾಮನ ವಂಶಿಕನಲ್ಲವೇ? ನನ್ನ ಪ್ರಿಯ ದೇವಜನವೇ, ದೇವರ ವಾಕ್ಯ ಹೇಳುತ್ತಾ ಇದೆ, ಈ ಮನೆಗೆ ರಕ್ಷಣೆ ಬಂತು. ಹೆರೋದನಿಗೂ ಬೇರೆಯವರಿಗೂ ಬೇರೆ ಬೇರೆಯವರಿಗೂ ಆತನನ್ನು ನೋಡಬೇಕೆಂದು ಅಪೇಕ್ಷಿಸಿದವರಿಗೆ ಏನೂ ಸಿಗಲಿಲ್ಲ, ಜಕ್ಕಾಯನಿಗೆ ರಕ್ಷಣೆ ಸಿಕ್ಕಿತು. ನಮಗೆ ನೋಡಬೇಕಾಗಿರೋದು ಯೇಸುವನ್ನು ಶಾರೀರಿಕವಾಗಿ ಅಲ್ಲ, ಆತನು ನಮಗೆ ಕೊಡುವಂಥ ರಕ್ಷಣೆಯನ್ನು. ಈ ವಾಕ್ಯವನ್ನು ಆಲಿಸುತ್ತಿರುವ ದೇವಜನವೇ, ನಿಮ್ಮ ನನ್ನ ಜೀವಿತದಲ್ಲಿ ಅದು ಬಹಳ ಪ್ರಾಮುಖ್ಯ. ಅದನ್ನು ಹೊಂದಿಕೊಳ್ಳುವುದಕ್ಕೆ ಅಪೇಕ್ಷಿಸಬೇಕು. ಆತನು ನಿಮ್ಮ ಆಶಯಗಳನ್ನು ಪೂರೈಸುವ ಆತನಾಗಿದ್ದಾನೆ. ಪ್ರಾರ್ಥಿಸೋಣ. ಪರಮ ತಂದೆಯೇ, ಈ ಒಂದು ಒಳ್ಳೆಯ ವಾಕ್ಯಕ್ಕಾಗಿ ನಿನಗೆ ಸ್ತೋತ್ರ ಮಾಡುತ್ತಾ ಇದ್ದೇವೆ. ಜಕ್ಕಾಯನು ನಿಮ್ಮನ್ನು ನೋಡಲಿಕ್ಕೆ ಅಪೇಕ್ಷಿಸಿದನು. ಅಷ್ಟಕ್ಕೆ ಅವನು ಬಿಟ್ಟು ಬಿಡಲೆ, ಅವನ ಬಲಹೀನತೆ ಏನಿದ್ದರೂ ಕೂಡ ಕರ್ತನೇ, ನೀವು ಕೊನೆಯಲ್ಲಿ ಹೇಳಿದಿರಿ, ಮನುಷ್ಯಕುಮಾರನು ಕೆಟ್ಟು ಹೋಗಿರುವುದನ್ನು ಹುಡುಕಿ ರಕ್ಷಿಸುವುದಕ್ಕೆ ಬಂದನು ಎಂದು. ಹೌದಪ್ಪ, ನೀವು ಪಾಪಿಗಳನ್ನು ರಕ್ಷಿಸಲಿಕ್ಕಾಗಿ ಬಂದವರು. ನಮ್ಮ ಬಲಹೀನತೆ ಏನೇ ಇರಬಹುದು, ನಾವು ಪಾಪ ಮಾಡಿರ್ಬೋದು, ಕೆಟ್ಟವರಾಗಿರ್ಬೋದು, ದಾರಿ ತಪ್ಪಿದ್ದಿರಬಹುದು, ಅವಿಧೇಯತೆ ತೋರಿಸಿದ್ದಿರಬಹುದು, ಗುಣಗುಟ್ಟಿದ್ದಿರಬಹುದು, ಅಪನಂಬಿಕೆ ಹೊಂದಿರಬಹುದು, ಎಲ್ಲವೂ ಕೂಡ ನೀವು ಹೇಳುತ್ತೀರಿ, ನಾನು ನಿಮ್ಮನ್ನು ರಕ್ಷಿಸುವುದಕ್ಕಾಗಿ ಬಂದಿದ್ದೇನೆ.
ನಮ್ಮ ಅಪೇಕ್ಷೆ ದೇವರೇ ಅದು ರಕ್ಷಣೆಯಲ್ಲಿ ಮುಕ್ತಾಯವಾಗಬೇಕು. ಆದರೆ ಅನೇಕರು ಕೇವಲ ಅದ್ಭುತಗಳಿಗಾಗಿ, ಕೇವಲ ಆಶ್ಚರ್ಯಗಳಿಗಾಗಿ, ಆರೋಗ್ಯಕ್ಕಾಗಿ, ಹಣಕ್ಕಾಗಿ, ಮನೆಯಲ್ಲಿ ಆಶೀರ್ವಾದಕ್ಕಾಗಿ ನಂಬುತ್ತಾರೆ. ಈ ವಾಕ್ಯವನ್ನು ಕೇಳಿದ ಯಾರೊಬ್ಬರೂ ಕೂಡ ದೇವರೇ ಹೆರೋದನ ಹಾಗೆ ಅದ್ಭುತಗಳನ್ನು ಅಪೇಕ್ಷಿಸದೆ ನಿಮ್ಮನ್ನು ನೋಡಬೇಕೆಂಬ ಅಪೇಕ್ಷೆ, ನಿಮಗಾಗಿ ತ್ಯಾಗ ಮಾಡಬೇಕು, ನಿಮಗಾಗಿ ದೀರ್ಘಶಾಂತಿಯಿಂದ ಕಾಯಬೇಕು, ನಿನ್ನ ಮಾರ್ಗವನ್ನು ಎದುರು ನೋಡಬೇಕು, ಮುಂದಾಗಿ ಓಡಬೇಕು. ದೇವರೇ, ಜಕಾಯನು ಇಹಲೋಕದ ಸಂಪತ್ತನ್ನು ಕಾಲು ಕಸವೆಂದೆಣಿಸಿದನು. ಪೌಲ ಭಕ್ತನು ಕೂಡ ಯೇಸು ನನಗೆ ಸಾಕು, ಇನ್ನೇನು ನನಗೆ ಬೇಡ ಎಂದು ಹೇಳಿದ ಹಾಗೆ ಈ ದಿನ ನಾವು ಕೂಡ ಯಾವುದೇ ಹಣ, ಆಸ್ತಿ, ಐಶ್ವರ್ಯ, ಆರೋಗ್ಯ, ದೇವರ ಯಾವುದೇ ಲೌಕಿಕವಾದಂಥ ಆಶೀರ್ವಾದಗಳನ್ನು ಮಾತ್ರವೇ ಬಯಸದೆ ನಿಮ್ಮನ್ನು ಬಯಸುವಾಗ ನೀವು ಕರ್ತನೆ ಇವುಗಳ ಕೂಡ ಅವೆಲ್ಲವೂ ನೀವು ಕೊಡ್ತೀರಪ್ಪ. ಮೊದಲು ನಿಮ್ಮನ್ನು ಪೂರ್ಣ ಹೃದಯ ಪ್ರಾಣ ಶಕ್ತಿಯಿಂದ ಪ್ರೀತಿ ಮಾಡಿದ್ರೆ ನೀವು ಖಂಡಿತ ನಮ್ಮನ್ನು ಪ್ರೀತಿ ಮಾಡ್ತೀರ. ನಮ್ಮನ್ನು ಕೊರತೆಗಳಲ್ಲಿ ಕಷ್ಟಗಳಲ್ಲಿ ಇಡುವಂಥವರಲ್ಲ. ಈ ವಾಕ್ಯವನ್ನು ಕೇಳಿದ ದೇವಜನರ ಜೀವಿತದಲ್ಲಿ ಜಕಾಯನ ಮನೆಗೆ ಸಂಧಿಸಿದ ಹಾಗೆ ನೀವು ನಮ್ಮ ಮನೆಗಳನ್ನು ಸಂಧಿಸಿರಿ ದೇವರೇ. ಆ ಮೂಲಕವಾಗಿ ಜಕಾಯನ ಮನದ ಮನೆಯಲ್ಲಿ ಬಂದ ವ್ಯತ್ಯಾಸವು, ಆ ಸಂತೋಷವು, ಆ ಉಲ್ಲಾಸವು, ಆ ರಕ್ಷಣೆಯು ಈ ಕುಟುಂಬಗಳಲ್ಲಿ ಕೂಡ ಬರಲಿ ಎಂದು ನಾನು ಬೇಡಿಕೊಳ್ಳುತ್ತಾ ಇದ್ದೇನೆ. ಕೊರತೆಗಳನ್ನು ನೀಗಿಸು, ಆರೋಗ್ಯ ಕೊಡು, ಸಾಲಬಾಧೆಯಿಂದ, ಕಷ್ಟದಿಂದ, ರೋಗ ಸಮಸ್ಯೆಗಳಿಂದ ನೀಗಿಸಬೇಕೆಂದು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್, ಆಮೇನ್. ಪ್ರೀತಿ ದೇವಜನವೇ, shalom. Praise the Lord Jesus.